ನಮಸ್ಕಾರ. ನೀವು ಯೋಗ ಅಂದ್ರೆ ಕೇವಲ ಆಸನಕ್ಕೆ ಸೀಮಿತವಾಗಿಟ್ಟಿದ್ದೀರಾ ಅಥವಾ ಪ್ರಾಣಾಯಾಮಕ್ಕೆ ಸೀಮಿತವಾಗಿಟ್ಟಿದ್ದೀರಾ ಅಥವಾ ನೀವೇನಾದರೂ ಅದನ್ನು ವ್ಯಾಯಾಮವನ್ನೇ ಅಂತ ಅನ್ಕೊಂಡಿದ್ದೀರಾ? ಆದ್ರೆ ಇಲ್ಲಿ ನೀವು ಹೀಗೆ ಏನಾದರೂ ಅನ್ಕೊಂಡಿದ್ರೆ ಯೋಗ ಖಂಡಿತವಾಗಿ ಅದು ಅಲ್ಲ. ಯೋಗ ಅಂತಂದ್ರೆ ವ್ಯಾಯಾಮನೂ ಅಲ್ಲ, ಪ್ರಾಣಾಯಾಮನೂ ಅಲ್ಲ, ಇನ್ನಿತರ ಯಾವುದೇ ವ್ಯಾಯಾಮನೂ ಅಲ್ಲ. ಯೋಗ ಅಂತಂದ್ರೆ ಸಂಸ್ಕೃತ ಪದವಾದಂತಹ ಯುಜ್ ಧಾತುವಿನಿಂದ ಉತ್ಪತ್ತಿಯಾಗಿಬಿಟ್ಟು ಸಂಸ್ಕೃತ ಪದದಿಂದ ಉತ್ಪತ್ತಿಯಾದಂತಹ ಯೋಗ ಅದು ಜೋಡಣೆ ಮಾಡು, ಕೂಡಿಸು, ಒಂದಾಗಿಸು ಅನ್ನುವಂತ ಒಂದು ಅದ್ಭುತವಾದಂತ ಒಂದು ಅರ್ಥವನ್ನು ಕೊಡುತ್ತೆ. ಏನನ್ನ ಕೂಡಿಸ್ಬೇಕು ಅಂದ್ರೆ ನಮ್ಮ ಆತ್ಮವನ್ನ ಪರಮಾತ್ಮನತ್ತ ಮಿಲನ ಏನ್ ಮಾಡ್ತೀವಲ್ಲ, ನಮ್ಮ ಆತ್ಮವನ್ನ ಪರಮಾತ್ಮನ ಜೊತೆ ಯಾವಾಗ ಜೋಡಣೆ ಮಾಡ್ತೀವಲ್ಲ, ಶಾಶ್ವತ ಸುಖದತ್ತ ಕೊಂಡೊಯ್ತೀವಲ್ಲ, ಅದನ್ನೇ ಯೋಗ ಅಂತ ಕರಿತೀವಿ ಹೊರತು ಯಾವುದೇ ಆಸನ, ಯಾವುದೇ ಪ್ರಾಣಾಯಾಮ, ಯಾವುದೇ ದೇಹದ ಕಸರತ್ತು ಅದು ಯಾವುದೂ ಯೋಗ ಅಲ್ಲ. ಅದು ಕೇವಲ ವ್ಯಾಯಾಮ ಅನ್ನಬಹುದು ಅಥವಾ ಪ್ರಾಣಾಯಾಮ ಅನ್ನಬಹುದು ಅಥವಾ ಆಸನ ಅನ್ನಬಹುದು. ಆದ್ರೆ ಯೋಗ ಅನ್ನೋದು ಅದು ಅದ್ಭುತವಾದಂಥ ವಿಶಾಲವಾದಂತಹ ಅರ್ಥವನ್ನೇ ಹೊಂದಿದ್ದು, ಅದು ಕೂಡಿಸು, ಅದು ಪರಮಾತ್ಮನಲ್ಲಿ ಲೀನವಾಗು, ಶಾಶ್ವತ ಸುಖದತ್ತ ಹೋಗು ಅನ್ನುವುದೇ ಯೋಗದ ಪದದ ಅರ್ಥ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.
ನಮಸ್ಕಾರ.